ನಾನು ಪುಂಡಿ ಸೊಪ್ಪು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಎಲ್ಲ ಥರದ ಸೊಪ್ಪು ಮತ್ತು ಬೇಳೆಕಾಳುಗಳು ಹಾಕಿ ಪುಂಡಿ ಸೊಪ್ಪು ಮಾಡ್ತೀನಿ.
ಹ್ಞೂ
ಶೇಂಗಾ ಬೀಜ ಹಾಕ್ತಾಯಿದ್ದಾನೆ, ಕಡಲೆಬೇಳೆ ಹಾಕ್ತಾಯಿದ್ದಾನೆ, ತೊಗರಿಬೇಳೆ ಹಾಕ್ಕೊಳ್ತೀನಿ.
ಹ್ಞೂ ಜೋರಾಗೆ ಕುದಿಸ್ಕೋಬೇಕಾ ಇದನ್ನು?
ಹೌದು, ಜೋರಾಗ ಕುದಿಸ್ಕೋಬೇಕು. ಮಸಾಲೆ ರುಬ್ಕೊಳ್ತಾ ಇದ್ದಾನೆ. ಹಸಿ ಕೊಬ್ಬರಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸಾಂಬಾರು ಮಸಾಲೆ ಹಾಕಿ ಕೊಬ್ಬರಿ ಚಟ್ನಿ ಮಾಡ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣ ಮೆಂತ್ಯ ಸೊಪ್ಪು ಹಾಕೊಳ್ತಾ ಇದ್ದಾನೆ.
ಹ್ಞೂ ಮುಂದೆ ಪಾಲಕ್ ಸೊಪ್ಪು.
ಈಗ ನಾನು ಪುಂಡಿ ಸೊಪ್ಪು ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ
ಈಗ ಒಂದು ಈರುಳ್ಳಿ ಹಾಕ್ತೀನಿ, ರುಬ್ಬಿಟ್ಕೊಂಡದ್ದು ಮಸಾಲೆ ಹಾಕ್ಕೊಳ್ತಾ ಇದ್ದಾನೆ.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಇವತ್ತು ನಮ್ಮ ಮನೆಯಲ್ಲಿ ಜೋಳದ ರೊಟ್ಟಿ ಜೊತೆಗೆ ಯಾವ ಪಲ್ಯ ಮಾಡ್ತಿದ್ದೀರಾ?
ನಾನು ಪುಂಡಿ ಸೊಪ್ಪು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಎಲ್ಲ ಥರದ ಸೊಪ್ಪು ಮತ್ತು ಬೇಳೆಕಾಳುಗಳು ಹಾಕಿ ಪುಂಡಿ ಸೊಪ್ಪು ಮಾಡಿಕೊಡ್ತೀನಿ.
ಹ್ಞೂ ಪುಂಡಿ ಸೊಪ್ಪು ಇದು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ. ಬನ್ನಿ, ಈ ಒಂದು ಸಂಚಿಕೆಯಲ್ಲಿ ಪುಂಡಿ ಸೊಪ್ಪಿನ ಪಲ್ಯನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ನಾನು ಪುಂಡಿ ಸೊಪ್ಪು ಮಾಡಲು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಪ್ಪಿಲೆ 4 ಕಪ್ಪು ನೀರು ಇಟ್ಕೊಂಡಿದ್ದೀನಿ. ಈ ಕಪ್ಪಿಲೆ ಅರ್ಧ ಕಪ್ ಶೇಂಗಾ ಬೀಜ, ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ ತಗೊಂಡಿದ್ದೀನಿ. ಅವನ್ನ ತೊಳೆದಿಟ್ಕೊಂಡಿದ್ದೀನಿ. ನಾನೀಗ ಶೇಂಗಾ ಬೀಜ ಹಾಕ್ತಾಯಿದ್ದಾನೆ. ಈಗ ಕಡಲೆಬೇಳೆ ಹಾಕ್ತಾಯಿದ್ದಾನೆ,
ಹ್ಞೂ ಕಡಲೆಬೇಳೆ ಕೂಡ ಅರ್ಧ ಕಪ್ ಇದೆಯಾ?
ಅರ್ಧ ಕಪ್ಪು. ಈಗಿವು ಒಂದು 15 ನಿಮಿಷ ಬೇಯಬೇಕು.
ಹ್ಞೂ ಹ್ಞೂ
ಇದು 15 ನಿಮಿಷ ಬೆಂದಾದಮೇಲೆ ತೊಗರಿಬೇಳೆ ಹಾಕ್ತೀನಿ.
ಹ್ಞೂ ಓ, ತೊಗರಿಬೇಳೆ ಬೇಗ ಬೇಯುತ್ತಾ?
ಹೌದು, ಅದು ಬೇಗ ಬೇಯುತ್ತೆ.
ಹ್ಞೂ
ಇವು ಸ್ವಲ್ಪ ಲೇಟು.
ಇದು ಹೊರಗಡೆ ಬೇಯಿಸ್ಕೊಂತಿದ್ದೀರಲ್ಲ, ಕುಕ್ಕರಲ್ಲಿ ಬೇಯಿಸ್ಕೊಳಕ್ಕಾಗಲ್ವಾ?
ಹಾಂ, ಅಲ್ಲ ಆಗುತ್ತೆ. ತೀರಾ ಅತಿ ಮೆತ್ತಗಾದರೆ ಚೆನ್ನಾಗಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸಲ ಕುಕ್ಕರಲ್ಲಿ ಭಾಳ ಮೆತ್ತಗಾಗ್ಬಿಡುತ್ತೆ.
ಹ್ಞೂ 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 ಇದು ಏನು ಫ್ಲೇಮಲ್ಲಿ ಬೇಯಿಸ್ಕೊಂತೀರಮ್ಮ?
ಅದಕ್ಕೆ ಓಪನ್ನಾಗೆ ಬೇಯಿಸ್ಕೋಬೇಕು. ಇದು ಮೀಡಿಯಮ್ ಫ್ಲೇಮಲ್ಲಿ. ಇವಾಗ ಇದನ್ನು ಮುಚ್ತಾ ಇದ್ದಾನೆ. ಈಗ ನಾನು ಇದು ಉಕ್ಕಬಾರ್ದು ಅಂಥೇಳಿ ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ ಹ್ಞೂ ಈ ಥರ ಎಣ್ಣೆ ಹಾಕಿದರೆ ಉಕ್ಕೋದಿಲ್ವಾ?
ಉಕ್ಕಲ್ಲ ಉಕ್ಕಲ್ಲ.
ಹ್ಞೂ ಜೋರಾಗೆ ಕುದಿಸ್ಕೋಬೇಕಾ ಇದನ್ನು?
ಹೌದು, ಜೋರಾಗ ಕುದಿಸ್ಕೋಬೇಕು. ಈಗ ಸ್ವಲ್ಪ ಅದು ಇದು ಈ ಥರ ಗಲೀಜು ಬಂದರೆ ಇದನ್ನು ತಕ್ಕೋಬೇಕು. ಈ ಥರ ಗಲೀಜು ಬಂದರೆ ಇದನ್ನು ತಕ್ಕೊಂಬಿಡ್ಬೇಕು.
ಹ್ಞೂ ಹ್ಞೂ
ಇವಾಗ ಎಣ್ಣೆ ಹಾಕಿದ್ವಿ ಅಲ್ಲ, ಅದೇನು ಉಕ್ಕಂಗಿಲ್ಲ.
ಹ್ಞೂ
ಸ್ವಲ್ಪ ಬಾಯಿ ಅರ್ಧ ಮಾಡಿ ಕುದಿಯೋಕ್ಕಿಡ್ಬೇಕು.
ಕುದಿಯೋ ನೀರೇನಾದರೂ ಹತ್ತ ಹೋದರೆ ಎಕ್ಸ್ಟ್ರಾ ನೀರಿರಲಿ ಅನ್ನೋದಕ್ಕೆ ಇಲ್ಲೊಂದು ಸ್ವಲ್ಪ ನೀರನ್ನ ಕುದಿಯೋಕೆ ಇಟ್ಕೊಳ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ, ಒಂದು ಕಪ್ನಷ್ಟು.
ಹೌದು, ನಾನು ತೆಗೆದು ನೋಡ್ಕೊತೀನಿ ಎಷ್ಟು ಬೆಂದಿದೆ ಅಂತಂದು.
ಈಗ ಇದು ಒಂದು ಅರ್ಧದ ಮೇಲೆ ಬೆಂದಿದೆ, ಇನ್ನು ಕಾಲು ಭಾಗ ಬೇಯಬೇಕು.
ಹ್ಞೂ.
ಈ ಹಂತದಲ್ಲಿ ನಾನು ತೊಗರಿಬೇಳೆ ಹಾಕ್ಕೊಳ್ತೀನಿ.
ಹಾಂ, ತೊಗರಿ ಬೇಳೆನ ಕೂಡ ನೀವು ತೊಳೆದು ಇಟ್ಕೊಂಡಿದ್ದೀರಿ.
ಹೌದು, ತೊಳೆದಿಟ್ಕೊಂಡಿದ್ದೀನಿ.
ಹ್ಞೂ
ಇದು ತೊಗರಿಬೇಳೆ ಬೇಯೋವರೆಗೆ ಮುಚ್ಚಿಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಇದು ಇನ್ನೂ ಎಷ್ಟೊತ್ತು ಬೇಯಬೇಕು?
ಇದು ತೊಗರಿಬೇಳೆ ಬೇಯೋ ತನಕ ತೆಗೆದು ನೋಡ್ತೀನಿ.
ಓಕೆ. ಹ್ಞೂ ಹ್ಞೂ.
ಅದು ಬೆಂದಾದಮೇಲೆ ನಾನು ಸೊಪ್ಪು ಹಾಕ್ಕೊಳ್ತೀನಿ.
ಓಕೆ, ಈಗ ಮುಚ್ಚಿ ಬಿಟ್ಬಿಡ್ತೀರಾ? ಸರಿ.
ಮುಚ್ಚಿಬಿಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ಇದಕ್ಕೆ ಖಾರ ರೆಡಿ ಮಾಡ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ.
ನಾನೀಗ ಮಸಾಲೆ ರುಬ್ಕೊಳ್ತಾ ಇದ್ದೀನಿ. 15ರಿಂದ 20 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಒಂದು ಕಾಲು ಬಟ್ಲದಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲ್ದಿರೋದು, ಒಂದು 2 ಸ್ಪೂನು ಜೀರಿಗೆ, ಒಂದು 3 ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಸಿಪ್ಪೆ ಸುಲಿದಿರೋದು.
ಸ್ವಲ್ಪ ಕರಿಬೇವು 2 ಕಡ್ಡೆ, ಒಂದು ಸ್ವಲ್ಪ ಕೊತ್ತಂಬರಿ. ಇದು ಸಾಂಬಾರು ಮಸಾಲೆ ಹಾಕ್ಕೊಂತೀನಿ ಒಂದು 2 ಸ್ಪೂನ್.
ಹಾಂ, ಎಷ್ಟು ಹಾಕ್ಕೊಳ್ತೀರಾ? ಹಾಂ.
ಈಗ ಇದನ್ನು ಮುಚ್ಕೊಂಡು ರುಬ್ಕೊಳ್ತೀನಿ.
ಹ್ಞೂ
ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಸಣ್ಣ ಆಗಬೇಕು. ಕಾಲು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ.
ಈಗ ಮಸಾಲೆ ರೆಡಿ ಆಯಿತು.
ಪೂರ್ತಿ ಸಣ್ಣ ಆಗಿದೆ ನಮ್ಮ ಇದು.
ಹೌದು, ಪೂರ್ತಿ ಸಣ್ಣಾಗಿದೆ. ಕೊಬ್ಬರಿ ಚಟ್ನಿ ಮಾಡ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣ.
ಹ್ಞೂ
ಈಗ ನಾನು ತೊಗರಿಬೇಳೆ ಹಾಕಿ 15 ನಿಮಿಷ ಆಗಿದೆ.
ಹ್ಞೂ
ಬೆಂದಿದೆ ಏನಂತ ನೋಡ್ಕೊಳ್ತೀನಿ. ಇಲ್ಲ, ಇನ್ನೂ ಬೇಯಬೇಕು, ಇನ್ನೂ ಬೆಂದಿಲ್ಲ.
ಹ್ಞೂ ಹ್ಞೂ.
ಇನ್ನೂ ಒಂದು 10 ನಿಮಿಷ ಬೇಯಬೇಕು.
ಹಾಂ, ಹೊರಗಡೆ ಬೇಯಿಸ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ.
ಟೈಮ್ ತಗೊಳುತ್ತದು.
ಹ್ಞೂ.
ಈ ಹಂತದಾಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ನೀರು ಕಡಿಮೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ?
ಹಾಂ, ಕಡಿಮೆ ಅಂತ ಅನಿಸುತ್ತೆ.
ನೀರು ಬಿಸಿಗೆ ಇಟ್ಕೊಂಡಿದ್ರಿ, ಬಿಸಿ ನೀರನ್ನೇ ಹಾಕ್ಕೊಳ್ತಿದ್ದೀರಾ?
ಹೌದು, ಬಿಸಿ ನೀರನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪು.
ಅರ್ಧ ಕಪ್ನಷ್ಟು.
ಇನ್ನೂ ಅರ್ಧ ಕಪ್ಪು ಇರಲಿ, ಮತ್ತೆ ನೋಡಿ ಹಾಕ್ಕೊಳ್ತೀನಿ.
ಹ್ಞೂ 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 ಹ್ಞೂ.
ಇವಾಗ ಒಂದು
ಮತ್ತೆ ಮುಚ್ಚಿ ಬೇಯಕ್ಕಿಡ್ತೀರಾ ಹೇಗೆ?
ಮುಚ್ಚಿ ಮುಚ್ಚುತ್ತೀನಿ.
ಹ್ಞೂ ಹ್ಞೂ.
ಒಂದು 15 ನಿಮಿಷ. ಹಾಂ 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 ಒಂದು 15.
ಇನ್ನೂ 15 ನಿಮಿಷ. ಹ್ಞೂ. ಅಲ್ಲಿಗೆ ಒಂದು 20-25 ನಿಮಿಷ ಆಗುತ್ತಲ್ರಿ?
ಹೌದು ಹೌದು, 25 ನಿಮಿಷ ಆಗುತ್ತೆ.
ಹ್ಞೂ, ಬೇಗ ಟೈಮ್ ತಗೊಳುತ್ತಿದು.
ಹೌದು, ಬೇಳೆ ಬೇಯಬೇಕಲ್ಲ.
ಹ್ಞೂ ಹ್ಞೂ
ಈ ಹಂತದಾಗ ನಾನು ಸ್ವಲ್ಪ ನೋಡ್ಕೊಳ್ತೀನಿ.
ಹ್ಞೂ. ಓಕೆ.
ಇವಾಗ ಎಲ್ಲ ಬೇಳೆ ಚೆನ್ನಾಗಿ ಬೆಂದಿದ್ದಾವು.
ಹ್ಞೂ ಬರೀ ಬೇಯಬೇಕಲ್ರಮ್ಮ, ತುಂಬ ಮೆತ್ತಗಾಗಬಾರ್ದು ಯಾವು.
ಭಾಳ ಮೆತ್ತಗಾಗಬಾರ್ದು, ಸ್ವಲ್ಪ ಹೊಟ್ಟೆ ಹೊಡಿಬೇಕು.
ಹ್ಞೂ
ಹೊಟ್ಟೆ ಹೊಡಿಬೇಕಂದ್ರೆ ಇದು ಅಂಚೆಲ್ಲ ರಾಡ್ ರಾಡಾಗಿರುತ್ತೆ.
ಹಾಂ ಹ್ಞೂ
ಈ ಥರ ಬೇಳೆ ಇದು ಅಂಚೆಲ್ಲ ಒಡೆದಿದೆ. ಈ ಥರ ಒಡೆದ್ರೆ ಈಗ ಬೆಂದಿದೆ ಅಂತ ಇದು ಬೇಳೆ.
ಹಾಂ ಹಾಂ ಹಾಂ
ತೊಗರಿ ಬೇಳೆ ಬಂದರೆ ಆಯಿತು. ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತೀನಿ.
ಜೀರಿಗೆ ಹಾಕ್ಕೊಳ್ತೀರಾ?
ಹಾಂ, ಜೀರಿಗೆ.
ಹ್ಞೂ
ನಾನು ಫಸ್ಟು ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ.
ಹಾಂ
ಇದಕ್ಕೆ ನಾವು ಸೊಪ್ಪು ಎಷ್ಟು ಹಾಕ್ತೇವೋ ಅಷ್ಟು ಚೆನ್ನಾಗಿ.
ಓಕೆ. ಎಷ್ಟಮ್ಮ ಮೆಂತ್ಯ ಸೊಪ್ಪು?
ಒಂದು ಮುಕ್ಕಾಲು ಕಟ್ಟು.
ಮುಕ್ಕಾಲು ಕಟ್ಟು.
ಈಗ ಅದನ್ನು ಸ್ವಲ್ಪ ಕೈ ಆಡಿಸ್ಕೊಂಡು ಇವಾಗ ಪಾಲಕ್ ಸೊಪ್ಪು ಹಾಕ್ತಾ ಇದ್ದೇನೆ.
ಹ್ಞೂ ಮುಂದೆ ಪಾಲಕ್ ಸೊಪ್ಪು ಇದೆಷ್ಟಿದೆ?
ಹೌದು, ಇದನ್ನು ಮುಕ್ಕಾಲು ಸಿವಡೆ ಇದೆ.
ಹ್ಞೂ ಹೆಸರಿಗೆ ಪುಂಡಿ ಸೊಪ್ಪು, ಆದರೆ ಪುಂಡಿ ಸೊಪ್ಪನ್ನ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾಕೊಳ್ಳೋದು.
ಹೌದು ಹೌದು, ಇದಕ್ಕೆ ಪುಂಡಿ ಸೊಪ್ಪು ಸ್ವಲ್ಪ ಹಾಕಬೇಕು, ಹುಳಿ ಜಾಸ್ತಿ ಇರುತ್ತದು.
ಹಾಂ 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 ಹ್ಞೂ
ಅದರಿಂದ ಅದನ್ನು ಅದು ಲಾಸ್ಟಿಗೆ ಹಾಕಬೇಕು, ಇವಾಗ ಹಾಕಂಗಿಲ್ಲ.
ಹಾಂ ಹಾಂ ಹ್ಞೂ
ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು 5 ನಿಮಿಷ ಆದಮೇಲೆ ಪುಂಡಿ ಸೊಪ್ಪು ಹಾಕ್ತೀನಿ.
ಹ್ಞೂ
ಪುಂಡಿ ಸೊಪ್ಪು ಗಡ ತಕ್ಷಣ ಬೆಂದುಬಿಡುತ್ತೆ, ಹಾಕಿದ ತಕ್ಷಣ ಬೇಯುತ್ತದು,
ಹ್ಞೂ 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 ಸೊ ಇದು ಯಾವುದನ್ನೇ ಆಗಲಿ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಈ ರುಚಿ ಬರಲ್ಲ ಅನ್ನೋ ಕಾರಣಕ್ಕೆ ಈ ಥರ ಬೇಯಿಸ್ಕೊಳ್ತಿದ್ದೀರ.
ಟೇಸ್ಟ್ ಬರಲ್ಲ. ಹಾಂ, ಮುಚ್ತೀನಿ.
ಮುಚ್ತೀರಾ ಮತ್ತೆ? ಹ್ಞೂ
ಇನ್ನು ಸ್ವಲ್ಪ ನೀರು ಹಾಕಿ ಮುಚ್ತೀನಿ.
ಹಾಂ ಹಾಂ ನೀರು ಹತ್ತ ಹೋಗಿದೆ ಹಾಗಾಗಿ.
ಹೌದು ಹೌದು, ಸ್ವಲ್ಪ ಆಗಲೇನ ಕಾಯಿಸಿಟ್ಕೊಂಡಿದ್ನಲ್ಲ, ಅದೇ ನೀರನ್ನೇ ಹಾಕೊಂಬಿಡ್ತೀನಿ ಅಷ್ಟು.
ಹೌದು. ಹ್ಞೂ ಮತ್ತೊಂದು ಅರ್ಧ ಕಪ್ ನೀರು.
ಹೌದು ಹೌದು
ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ನಾವೇನು ಒಳಗಡೆ ಕಾಳುಗಳನ್ನು ಸೊಪ್ಪು ಹಾಕೊಂಡಿದ್ದೀವಲ್ಲ, ಅದ್ರ ಮೇಲೆ ನೀರು ಕಾಣಿಸ್ಬೇಕು.
ಹೌದು ಹೌದು, ನೀರು ಕಾಣಿಸ್ಬೇಕು. ಈಗ ಮುಚ್ತೀನಿ 5 ನಿಮಿಷ.
ಹ್ಞೂ
ಈಗ ತೆಗೆದು ನೋಡ್ಕೊಳ್ತೀನಿ ಒಂದು ಸರಿ.
ಹ್ಞೂ
ಈಗ ಸ್ವಲ್ಪ ಎಲ್ಲ ಸೊಪ್ಪೆಲ್ಲ ಬೆಂದಿದೆ. ಇವಾಗ ನಾನು ಇದಕ್ಕೆ ಪುಂಡಿ ಸೊಪ್ಪು ಹಾಕ್ಕೊಳ್ತೀನಿ.
ಪುಂಡಿ ಸೊಪ್ಪು ಅಥವಾ ಈ ಬೆಂಗಳೂರು ಕಡೆ ಕೆಲವೊಬ್ಬರು ಇದನ್ನ ಗೊಂಗುರ ಸೊಪ್ಪು ಅಂತ ಕೂಡ ಕರೀತಾರೆ.
ಹೌದು, ಈಗ ನಾನು ಪುಂಡಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ.
ಹ್ಞೂ ಇದೆಷ್ಟು?
ಇದನ್ನು ಒಂದು ಕಾಲು ಕಟ್ಟು.
ಹ್ಞೂ ಹಾಂ
ಇದನ್ನು ಸಣ್ಣದು, ಎಷ್ಟು ಸಣ್ಣದಿರುತ್ತೆ ಅಷ್ಟು ಸಣ್ಣದು ತಗೋಬೇಕು. ಇದನ್ನು ಹೆಚ್ಚಬಾರ್ದು, ಇದು ಲೋಳೆ ಇರುತ್ತೆ, ಅದರಿಂದ ಇಡೀ ಎಲೆ ಹೆಂಗಿರುತ್ತೆ ಹಾಗೆ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಹೆಚ್ಚಕ್ಕೆ ಹೋಗ್ಬಾರ್ದು. ಇವಾಗ ಹಾಕ್ತಾಯಿದ್ದೇನೆ ಇದನ್ನು. ಹಾಕ್ತಿದ್ದಂಗೆ ಬೆಂದೇ ಬಿಡ್ತದೆ ಸೊಪ್ಪು.
ಈ ಪುಂಡಿ ಸೊಪ್ಪು ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಹಾಕೊಂಡ್ರಿ ಅಲ್ವಾ?
ಹೌದು ಹೌದು, ಲಾಸ್ಟಿಗೆ ಹಾಕ್ಕೊಂಡೆ. ಈಗ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಕರಗೆ ಹೋಯ್ತು.
ಹ್ಞೂ ಹ್ಞೂ
ಅದರಲ್ಲಿ ಈರುಳ್ಳಿ ಹಾಕ್ಕೊಳ್ತೀನಿ.
ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿರಾ?
ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ.
ಹ್ಞೂ
ಈಗ ಒಂದು ಈರುಳ್ಳಿ ಹಾಕ್ತೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಬೇಳೆನ ಹಾಕ್ಬೇಕು ಇದಕ್ಕೆ.
ಹ್ಞೂ ಓಕೆ, ಸಿಪ್ಪೆ ಸುಲ್ಕೊಂಡಿದ್ದೀರಾ?
ಸಿಪ್ಪೆ ಸುಲ್ಕೊಂಡಿದ್ದೀನಿ. ಬೇಳೆ ಇರೋದನ್ನೇ ಹಾಕಬೇಕು. ಅಲ್ಲಿ ರುಬ್ಬೋದ್ರಲ್ಲಿ ಹಾಕಿದ್ದೀನಿ. ಇಲ್ಲಿ ಒಂದು ಗಡ್ಡೆ ಸುಲ್ದಿರೋದು ಇಡೀ ಬೆಳ್ಳುಳ್ಳಿ ಬೇಳೆ ಹಾಕಿದ್ದೀನಿ. ಇದು ಹುಣಸೆ ರಸ ತೆಗೆದಿಟ್ಕೊಂಡಿದ್ನಲ್ಲ, ಹುಣಸೆ ರಸ ಹಾಕ್ತೀನಿ.
ಹ್ಞೂ ಹೌದು, ಹುಣಸೆ ರಸ ಎಷ್ಟಿದೆ?
ಇದು ಒಂದು ನಿಂಬೆಹಣ್ಣಿನ ಗಾತ್ರ ಇದೆ, ಅದನ್ನು ರಸ ಮಾಡಿಟ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಪುಂಡಿ ಸೊಪ್ಪು ಹುಳಿ ಇರುತ್ತಲ್ಲ, ಹುಣಸೆ ಹಣ್ಣು ಹುಳಿ, ಅದಕ್ಕೆ ಸ್ವಲ್ಪ ಹಾಕ್ಕೋಬೇಕು ಹುಣಸೆ ಹುಳಿನ. ಈಗ ಇದನ್ನು ರುಬ್ಬಿಟ್ಕೊಂಡಿದ್ದು ಮಸಾಲೆ ಹಾಕ್ಕೊಳ್ತಾ ಇದ್ದಾನೆ.
ಹ್ಞೂ
ಈಗೆಲ್ಲ ಕೈ ಆಡ್ಸ್ಕೊತ ಇದ್ದಾನೆ. ಈ ಹಂತದಲ್ಲಿ ನಾನು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. 1 ಟೀ ಸ್ಪೂನು ಅರಿಶಿಣ ಪುಡಿ, ಒಂದು 2 ಟೀ ಸ್ಪೂನಷ್ಟು ಬೆಲ್ಲ. ಈ ಹಂತದಾಗ ನಾನು ಒಂದು 5-6 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಒಂದು 6 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಹಂತದಲ್ಲಿ ಇದನ್ನು ಆಫ್ ಮಾಡ್ಕೊಳ್ತೀನಿ. ಈ ಹಂತಕ್ಕೆ ಬರಬೇಕು. ಪುಂಡಿ ಸೊಪ್ಪು ರೆಡಿಯಾಗಿದೆ. ಎಲ್ಲ ಚೆನ್ನಾಗಿ ಬೇಳೆಗಳು ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ, ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಆಫ್ ಮಾಡ್ಕೊಳ್ತೀನಿ.
ಪುಂಡಿ ಸೊಪ್ಪು ರೆಡಿ.
ರೆಡಿ. ಬಿಸಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಆಯ್ತಮ್ಮ,
ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳಪ್ಪ.
ಆಗ್ಲಮ್ಮ, ತುಂಬ ತುಂಬ ಧನ್ಯವಾದಗಳು. ಅಮ್ಮ ಎಷ್ಟು ಅದ್ಭುತವಾಗಿ ಈ ಪುಂಡಿ ಸೊಪ್ಪಿನ ಪಲ್ಯನ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸ್ಕೊಟ್ರು. ಇದು ವಿಶೇಷವಾಗಿ ನಮ್ಮಮ್ಮನ ತವ್ರ ಮನೆ ರಾಣೆಬೆನ್ನೂರಿನ ಶೈಲಿ ಇದು. ರಾಣೆಬೆನ್ನೂರಿನಲ್ಲಿ ಈ ರೀತಿಯ ಪುಂಡಿ ಸೊಪ್ಪನ್ನು ಮಾಡಲಾಗುತ್ತೆ. ಹೆಸರಿಗೆ ಇದು ಪುಂಡಿ ಸೊಪ್ಪಾದರೂ ಕೂಡ ಪುಂಡಿ ಸೊಪ್ಪು ಸ್ವಲ್ಪ ಲೋಳೆ ಹಾಗೆ ಹುಳಿ ಅನ್ನೋ ಕಾರಣಕ್ಕೆ ಅದನ್ನು ಪಾಲಕ್ಕು ಹಾಗೆ ಮೆಂತ್ಯ ಸೊಪ್ಪಿನ ಜೊತೆಗೆ ಬೆರೆಸ್ಬಿಟ್ಟು ಬೇಳೆಕಾಳುಗಳನ್ನೆಲ್ಲ ಹಾಕ್ಬಿಟ್ಟು ಮಾಡಿಕೊಟ್ಟಿದ್ದಾರೆ. ಬೇಳೆಕಾಳಿರೋದ್ರಿಂದ ಮತ್ತು ಸೊಪ್ಪುಗಳಿರೋದ್ರಿಂದ ಇದು ಕ್ಯಾಲ್ಶಿಯಮ್ಮು, ಐರನ್ನು ಹಾಗೆಯೇ ನಾರಿನಾಂಶ ಹೆಚ್ಚು ಇದೆ ಈ ಒಂದು ಪಲ್ಯದಲ್ಲಿ ಅಂತ ಹೇಳ್ಬೋದು. ಬನ್ನಿ ಈಗ ಇದರ ರುಚಿಯನ್ನು ನೋಡೋಣ. ಬಿಸಿ ಬಿಸಿ ಜೋಳದ ರೊಟ್ಟೆ ಜೊತೆಗೆ ಇದನ್ನು ತಿನ್ನಲಾಗುತ್ತೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ. ಬನ್ನಿ ಈಗ ಜೋಳದ ರೊಟ್ಟಿ ಜೊತೆಗೆ ಈ ಪುಂಡಿ ಸೊಪ್ಪಿನ ಪಲ್ಯ ಯಾವ ರೀತಿ ರುಚಿ ಕೊಡುತ್ತೆ ಅಂತ ನೋಡೋಣ. ಮೊದಲಿಗೆ ನನಗೆ ಈ ಪಲ್ಯದ ಹುಳಿಯ ಅಂಶ ಸಿಕ್ತು. ಹುಳಿ ಇವರು ಜಾಣ್ಮೆಯಿಂದ ನೋಡಿ ಒಂದು ಸ್ವಲ್ಪ ಪುಂಡಿ ಸೊಪ್ಪನ್ನು ಮಾತ್ರ ಹಾಕಿದ್ರು, ಜೊತೆಗೆ ಸ್ವಲ್ಪ ಹುಣಸೆ ಹುಳಿನ ಕೂಡ ಇವರು ಬಳಸಿದ್ರು. ಎರಡೂ ಇದ್ದರೂ ಕೂಡ ಹುಳಿ ರುಚಿಗೆ ತಕ್ಕನಾಗಿದೆ. ಹಾಗೆಯೇ ಇವರು ಬಳಸಿರುವಂತಹ ಬೇಳೆಕಾಳುಗಳು ತುಂಬಾ ಹದವಾಗಿ ಬೆಂದಿರೋದು ನನಗಿಲ್ಲಿ ಗೊತ್ತಾಗ್ತಾ ಇದೆ. ಮತ್ತು ಇದ್ರ ಮಜಾ ಏನು ಗೊತ್ತಾ, ಅಲ್ಲೊಂದು ಇಲ್ಲೊಂದು ಈ ಹದವಾಗಿ ಬೆಂದಿರುವಂತಹ ಶೇಂಗಾ ಸಿಗುತ್ತಲ್ಲ, ಆಗ ಈ ಐಸಿಂಗ್ ಆನ್ the cake ಅಂತ ಹೇಳ್ತಾರಲ್ಲ, ಹಾಗೆ ಬಹಳ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಈರುಳ್ಳಿ ಇದೆಲ್ಲದರ ಫ್ಲೇವರ್ ನಮಗೆ ಸಿಕ್ಕಾಗ ಬಹಳ ಚೆನ್ನಾಗಿ ಅನ್ನಿಸ್ತಾ ಇದೆ. ಇಂತಹ ಒಂದು ಪುಂಡಿ ಸೊಪ್ಪಿನ ಪಲ್ಯ ಇದ್ದರೆ ನಿಜಕ್ಕೂ ಒಂದು ಊಟ ಪೂರ್ಣಗೊಳ್ಳುತ್ತೆ. ಹಾಗೆಯೇ ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ವೀಕ್ಷಕರೇ ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿ ಈ ಪುಂಡಿ ಸೊಪ್ಪಿನ ಪಲ್ಯನ ಅಮ್ಮ ಮಾಡಿ ತೋರಿಸಿದ್ರು ಅಂತ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿ ನಮ್ಮ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಾವು ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.